ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ತೆ. ಕಾವೇರಿ ಮತ್ತೆ ಹುಟ್ಟಿ ಬರ್ತಾಳೆ. ಜೋಗಮ್ಮನ ಹಿಂದೆ ಕಾವೇರಿ ಬರ್ತಾಳೆ. ಆ ಜೋಗಮ್ಮನ ಆಶೀರ್ವಾದದಿಂದ ಮತ್ತು ದೇವತೆಗಳ ಆಶೀರ್ವಾದದಿಂದ ಕಾವೇರಿ ಬೆಟ್ಟದಿಂದ ಬಿದ್ದರೂ ಏನೂ ಆಗಿರೋದಿಲ್ಲ, ಬರ್ತಾರೆ. ಕಾವೇರಿ ಬಂದು ಸೋಫಾದ ಮೇಲೆ ಕೂತ್ಕೊಂಡಿರ್ತಾರೆ. ನಾಣಿ ಕರ್ಕೊಂಡು ಬಂದಿರ್ತಾನೆ. ಅಗಸ್ತ್ಯ ಹೇಳ್ತಾನೆ, ಇವಳು ನನ್ನ ಹೆಂಡತಿ ಆಗೋದಕ್ಕೆ ಸಾಧ್ಯನೇ ಇಲ್ಲ ಅಂತ ಹೇಳ್ತಾನೆ. ಏನು ಹೇಳ್ತಾ ಇದೀಯ ನೀನು ಅಂತ ಅಜ್ಜಿ ಕೇಳ್ತಾರೆ. ಅಗಸ್ತ್ಯ ಅವರು, ಇಲ್ಲ ಕಾವೇರಿನ ನಾನೇ ಅಂತ ಹೀಗೆ ಹೇಳೋದಕ್ಕೆ ಹೋಗ್ತಾರೆ. ಆದರೆ ಕಾವೇರಿನ ತಾನೇ ದೂಕಿರೋದು ಅಂತ ಹೇಳೋದಿಲ್ಲ. ಇವತ್ತಿನ ಸಂಚಿಕೆಯಲ್ಲಿ ಏನಾಗಿತ್ತು ಅಂತಂದರೆ, ಮಾಮ್ ಎಲ್ಲರೂ ಅಳ್ತಾ ಇದ್ದರೆ ಸುಮ್ಮನೆ ಇದ್ದರೆ ಡೌಟ್ ಬರುತ್ತೆ ಅಂತ ಅನಿಕಾ ಹೇಳ್ತಾರೆ. ಏ ಅನಿಕಾ, ನೀನು ಅಳ್ತಾ ಇದ್ದೇನೆ ಅಂತ ಮೆತ್ತಗೆ ಕೇಳ್ತಾರೆ ಅಂಬಿಕಾ ಅವರು. ಹಾಂ ಮಾಮ್, ಇಲ್ಲಾಂದರೆ ಎಲ್ಲರಿಗೂ ಡೌಟ್ ಬರುತ್ತೆ ಅಂತ ಅನಿಕಾ ಹೇಳ್ತಾರೆ. ಚಂದ್ರು ಅವರು ಕಾಲ್ ಮಾಡ್ತಾನೆ ಇರ್ತಾರೆ, ಸ್ವಿಚ್ ಆಫ್ ಬರುತ್ತೆ. ಕಡೆಗೆ ಶಶಿ ಅವರಿಗೆ ಕಾಲ್ ಮಾಡ್ತಾರೆ. ಅಮ್ಮ, ಚಂದ್ರು ಕಾಲ್ ಮಾಡಿದ್ದಾರೆ, ಏನಾದರೂ ಹೇಳಮ್ಮ, ನೀನೇ ಮಾತಾಡು, ನಾನು ಹೇಳಿದ್ರೆ ನಾನು ಅಗಸ್ತ್ಯ ಮತ್ತು ಕಾವೇರಿ ಬಗ್ಗೆ ಮಾತಾಡಲೇಬೇಕಾಗುತ್ತೆ, ನೀನೇ ಏನಾದರೂ ಹೇಳಮ್ಮ ಅಂತ ಅಜ್ಜಿಗೆ ಶಶಿಯವರು ಫೋನ್ ಲೌಡ್ ಸ್ಪೀಕರ್ ಹಾಕಿ ಮಾತಾಡೋದಕ್ಕೆ ಹೇಳ್ತಾರೆ. ಹಾಂ ಹೇಳು ಚಂದ್ರು, ಆರಾಮಿದ್ಯಾ ಅಂತ ಕೇಳ್ತಾರೆ. ಅಮ್ಮ, ಕಾವೇರಿಗೆ ಕಾಲ್ ಮಾಡ್ತಾನೇ ಇದ್ದೀನಿ, ಕಾಲೇ ಹೋಗ್ತಾ ಇಲ್ಲ ಅಂತ ಚಂದ್ರು ಅವರು ಹೇಳ್ತಾರೆ. ಇಲ್ಲ, ಅವರು ಹೊರಗಡೆ ಹೋಗಿದ್ದಾರೆ ಮೀಟಿಂಗಲ್ಲಿ, ಅವರು ಬಂದ ನಂತರ ನಾನು ಹೇಳ್ತೀನಿ ಅಂತ ಹೇಳ್ತಾರೆ ಅಜ್ಜಿ. ಎಲ್ಲ ಆರಾಮಿದ್ದಾರೆ, ತೊಂದರೆ ಇಲ್ಲ ಅಂತ ಹೇಳ್ತಾರೆ. ಹಾಂ ಸರಿ ಸರಿ, ಬನ್ನಿ ಊಟಕ್ಕೆ ಹೋಗೋಣ ಅಂತ ಚಂದ್ರು ಸರೋಜ ಅವರು ಹೋಗ್ತಾರೆ ಊಟಕ್ಕೆ. ಅವಳು ಆಯಸ್ಸು ಇಷ್ಟೇ ಇತ್ತು ಏನು ಅಂತ ಅಂಬಿಕಾ ಕೇಳ್ತಾರೆ, ಹೇಳ್ತಾರೆ ಅಲ್ಲಿ. ಆವಾಗ ನೇತ್ರ ಮನಸ್ಸಲ್ಲಿ ಅಂದ್ಕೊಳ್ತಾರೆ, ಅವಳಿದ್ದಾಗ ಚೆನ್ನಾಗಿ ನೋಡ್ಕೊಳ್ಳಿಲ್ಲ, ಈಗ ನಾಟಕ ಮಾಡ್ತಾ ಇದ್ದಾರೆ ಇವಳು ಅಂತ ಮನಸ್ಸಲ್ಲಿ ಅಂದ್ಕೊಳ್ತಾರೆ ನೇತ್ರ. ಅಲ್ಲಿ ಉದೋ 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 ಅಂತ ಜೋಗ್ತಿ ಅಮ್ಮರು ಬರ್ತಾರೆ. ಎಲ್ಲಮ್ಮ ನಿನ್ನಾಲ್ಕು ಉದೋ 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 ಅಂತ ಜೋಗ್ತಿ ಅಮ್ಮ ಬರ್ತಾರೆ. ಮತ್ತು ಪರಶುರಾಮ ನಿನ್ನಾಲ್ಕು ಉದೋ ಉದೋ ಉದೋ, ಜಮದಗ್ನಿ ನಿನ್ನಾಲ್ಕು ಉದೋ ಉದೋ ಅಂತ ಜೋಗಮ್ಮವರು ಬರ್ತಾರೆ. ಅಮ್ಮ ಬಂದು ಅಲ್ಲಿ ಫೋಟೋದ ಮುಂದ್ಗಡೆ ನೋಡಿ ನಗ್ತಾರೆ. ಆಗ ಅಜ್ಜಿಯವರು ಹೇಳ್ತಾರೆ, ಇಲ್ಲ ದೇವರು ಇಲ್ಲ, ದೇವರು ಇದ್ದಿದ್ದರೆ ನಾನು ಕಾವೇರಿನ ಕರ್ಕೊಳ್ತಾ ಇರಲಿಲ್ಲ ಅಂತ ಪ್ರಮೋದ ದೇವಿಯವರು ಹೇಳ್ತಾರೆ. ಸ್ಕೂಲಲ್ಲಿ ಅನಿಕಾ ಫೋನ್ ಮಾಡಿ ಹೇಳಿರ್ತಾರಲ್ಲ, ಶ್ರದ್ಧಾಂಜಲಿ ಮಾಡೋದಕ್ಕೆ ಫೋಟೋವನ್ನು ಮತ್ತು ಹಾರವನ್ನು ರೆಡಿ ಮಾಡಿರ್ತಾರೆ. 2 ನಿಮಿಷ ಮೌನಾಚರಣೆ ಮಾಡೋಣ ಅಂತ ಹೇಳ್ತಾರೆ. ಮನೆಗೆ ನಾಣಿ ಬರ್ತಾನೆ. ನಾಣಿ ಬಂದು ಫೋಟೋವನ್ನು ನೋಡಿ ಹಾರವನ್ನು ಹಾಕಿದ್ದನ್ನೆಲ್ಲ ನೋಡಿ ಅದನ್ನೆಲ್ಲ ತೆಗೆದು ಸೈಡಿಗೆ ಇಡ್ತಾರೆ. ಫೋಟೋವನ್ನು ಬೀಳಿಸ್ತಾರೆ ನಾಣಿ. ಏನು ಮಾಡ್ತಾಯಿದ್ದೀರಾ ನೀವು? ಏ ನಾಣಿ, ಯಾಕೋ ಹಿಂಗೆ ಮಾಡ್ತಾಯಿದ್ದೀಯಾ ಅಂತ ಕೇಳ್ತಾರೆ. ಸ್ಕೂಲಲ್ಲೂ ಫೋಟೋ ತನ್ನಿಂದ ತಾನೇ ಬೀಳುತ್ತೆ. ಏಯ್ ನಾನು ಯಾಕೆ ಹೀಗೆ ಮಾಡಲಿ, ಟೀಚರಮ್ಮಂಗೆ ಏನೂ ಆಗಿಲ್ಲ, ಅಲ್ಲಿ ನೋಡಿ ಅಂತ ನಾಣಿ ಕೈ ಮಾಡಿ ತೋರಿಸ್ತಾನೆ. ಟೀಚರಮ್ಮ ಆಟೋದಿಂದ ಇಳಿದು ಬರ್ತಾರೆ. ಬಂದು ಒಳಗಡೆ ಬರ್ತಾರೆ. ಇವರೆಲ್ಲ ಹೊರಗಡೆ ನೋಡೋದಕ್ಕೆ ಒಂದು 4 ಹೆಜ್ಜೆ ಹೊರಗಡೆ ಹೋಗ್ತಾರೆ.
ಅಂಬಿಕಾ ಕೂಡ ಶಾಕ್ ಆಗಿಬಿಡ್ತಾಳೆ. ಅಗಸ್ತ್ಯ, ಅರೇ ನಾನೇ ದೂಕಿದ್ದು ಮತ್ತೆ ಬಂದ್ಲ ಇವಳು ಅಂತ ಮನಸ್ಸಲ್ಲೇ ಅಂದ್ಕೊಳ್ತಾನೆ. ನಾಣಿಗೆ ಖುಷಿಯಾಗುತ್ತೆ. ನಾಣಿ, ನೀನು ತುಂಬ ಒಳ್ಳೆಯ ಕೆಲಸ ಮಾಡಿದ್ದೀನಿ, ನಮ್ಮ ಕಾವೇರಿ ಇವಳು ಅಂತ ಶಶಿಯವರು ಹೇಳ್ತಾರೆ. ನಾ ಹೇಳಿದ್ನಲ್ಲ, ನಿಮ್ಮನೆ ಕೂಸನ್ನು ನಿಮಗೆ ಬಿಟ್ಟು ಹೋಗ್ತಾ ಇದ್ದೀನಿ, ಜೋಪಾನವಾಗಿ ನೋಡ್ಕೊಳ್ಳಿ ಅಂತ ಜೋಗಮ್ಮ ಅವರು ನಿನ್ನಾಲ್ಕು ದೋ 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 ಅಂತ ಹೇಳಿ ಅಲ್ಲಿಂದ ಹೊರಟೋಗ್ತಾರೆ. ಕಾವೇರಿ ಒಳಗಡೆ ಬರ್ತಾರೆ. ಒಳಗಡೆ ಬಂದು ಸ್ಟೂಲ್ ಮೇಲೆ ನಿಂತು, ಇದೇ ನನ್ನ ಮನೆ, ಏ ಕಾವೇರಿ ಏನೇ ಏನೇ ಅಂತ ಅಂಬಿಕಾ ಅವರು ಹೇಳ್ತಾರೆ. ಅಂಬಿಕನ ಕೈಯನ್ನು ತಿರುಪಿ ಬಿಡ್ತಾರೆ. ಏಯ್ ಯಾಕೆ ಯಾಕೆ ನನ್ನ ತಟ್ಟೆಗೆ ಬಂದರೆ ನಿನಗಷ್ಟೇ ಅಂತೆ ಕಾವೇರಿಯವರು ಹೇಳ್ತಾರೆ. ಏನಾಯಿತು ನಾಣಿ, ಹೇಗೆ ಸಿಕ್ಕರು ಅಂತ ನಾಣಿಗೆ ಕೇಳಿದಾಗ, ನಾಣಿ ನನ್ನ ಅಳಿಯನಿಗೆ ಅಂದರೆ ಕಾಂತು ರಾಜ್ಯೋತ್ಸವದಲ್ಲಿ ಪ್ರಶಸ್ತಿ ಗೆದ್ದಿದ್ದಕ್ಕೆ ಕಾಡಿಗೆ ಹೋಗಿದ್ದೆ. ಅಲ್ಲಿ ಪುತ್ತೂರು ಮಹಾಲಿಂಗೇಶ್ವರನಿಗೆ ಪೂಜೆ ಮಾಡೋದಕ್ಕೆ ಹೋದಾಗ ಅಲ್ಲಿ ಸೌಂಡ್ ಬಂತು, ಕಾವೇರಮ್ಮ ಇದ್ದರು, ಕಾವೇರಮ್ಮನ ಎತ್ಕೊಂಡು ನಾಟಿ ವೈದ್ಯ ಪ್ರಥಮ ಚಿಕಿತ್ಸೆಯನ್ನು ಕೊಡಿಸಿದ್ದೀನಿ ಅಂತ ಹೇಳ್ತಾರೆ. ಅವರು ಎದ್ದ ತಕ್ಷಣ ಏನಾದರೂ ಹೇಳಿದ್ರ ನಾಣಿ ಅಂತ ಕೇಳ್ತಾರೆ ಶಶಿಯವರು. ಹಾಂ, ಅವರು ಲಾರಿ ತಾಗಿ ಬಿದ್ದೆ ಅಂತ ಹೇಳ್ತಾರೆ. ಇಲ್ಲಿಗೆ ಸಂಜೆ.